ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಕನ್ಯಾ ರಾಶಿ ಸಂಜಾತರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಸಂಜಾತರಿಗೆ ಎಲ್ಲ ರೀತಿಯಿಂದಲೂ ಉತ್ತಮವಾದ ಶುಭ ಫಲಗಳೇ ಸಿಗಲಿದೆ. ನಿಮಗೆ ಏಳನೇ ಮನೆಯ ಶನಿ ಸಂಚಾರದಿಂದಾಗಿ ಕೆಲವೊಂದಷ್ಟು ಕೆಲಸ ಕಾರ್ಯಗಳು ನಿಧಾನವಾಗಬಹುದು. ಇಂದಾಗುವ ಕೆಲಸ ನಾಳೆ ನಾಡಿದ್ದಿಗೆ ಮುಂದೋಗುವುದು, ಈ ವಾರದಲ್ಲಿ ಆಗುವಂತಹ ಕೆಲಸ ಮುಂದಿನ ವಾರಕ್ಕೆ ಹೋಗುವುದು, ಈ ರೀತಿಯಾದಂತಹ ನಿಧಾನಗತಿ ಇರುತ್ತದೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲೂ ಕನ್ಯಾರಾಶಿ ಸಂಜಾತರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೇ ತೀವ್ರ ಪೀಡನೆ ಇರಲಾರದು. ಆರನೇ ಮನೆಯ ರಾಹುವಿನ ಶುಭ ಸಂಚಾರದಿಂದಾಗಿ ಕನ್ಯಾರಾಶಿ ಸಂಜಾತರಿಗೆ ಉತ್ತಮವಾದಂತಹ ಆರೋಗ್ಯ, ಉತ್ತಮ ಆರ್ಥಿಕ ಪರಿಸ್ಥಿತಿ, ವಿವಿಧ ಮೂಲಗಳಿಂದ ಹಣ ಸಂಪಾದನೆಯಾಗುವುದು, ಬಾಳ ಸಂಗಾತಿಯ ನೆರವು ಸಹಕಾರ, ಕೌಟುಂಬಿಕ ಶಾಂತಿ ಸೌಹಾರ್ದತೆ, ಮಕ್ಕಳ ಪ್ರಗತಿ ಅಭಿವೃದ್ಧಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂದು ಹೆಚ್ಚಿನ ಶುಭ ಫಲವೇನು ಪ್ರಾಪ್ತಿಯಾಗುತ್ತದೆ. ಅದರಿಂದ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಮಾನಸಿಕವಾಗಿ ಶಾಂತಿ, ನೆಮ್ಮದಿ ಹಾಗೂ ಸಂತಸ ದೊರೆಯಲಿದೆ. ಸ್ತ್ರೀವರ್ಗ ಅಸೌಖ್ಯ ಹಾಗೂ ಮನೆಯ ಹಿರಿಯರ ಅನಾರೋಗ್ಯ, ಅದರಲ್ಲೂ ಮಾತೃವರ್ಗ ಅಸೌಖ್ಯವೇನಿದೆ ಇದು ಮಾತ್ರ ಈ ತಿಂಗಳಲ್ಲಿ ತಿಂಗಳ ಅಂತ್ಯದಲ್ಲಿ ನಿಮ್ಮಲ್ಲಿ ಒಂದು ದುಗುಡ ಹಾಗೂ ಆತಂಕವನ್ನು ತರಬಹುದು. ಆದರೂ ಸಹಿತ ಯಾವುದೇ ರೀತಿಯಾದಂತಹ ಹಾನಿಯಾಗದೆ ಅವರು ಕಾಯಿಲೆಗಳಿಂದ ಚೇತರಿಸಿಕೊಳ್ಳುತ್ತಾರೆ, ಗುಣಮುಖರಾಗುತ್ತಾರೆ. ಕನ್ಯಾರಾಶಿ ಸಂಜಾತರಿಗೆ ಬೃಹಸ್ಪತಿಯ ಕರ್ಮಸ್ಥಾನದ ಶುಭ ಸಂಚಾರವೇನಿದೆ ಇದು ಉದ್ಯೋಗದಲ್ಲಿಯೂ ವೃತ್ತಿಯಲ್ಲಿಯೂ ವ್ಯಾಪಾರದಲ್ಲಿಯೂ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನೇ ಮಾಡುವಂಥದ್ದಾಗಿದೆ. ಈ ತಿಂಗಳು ಯಾವುದೇ ರೀತಿಯಾದಂತಹ ಹಿನ್ನಡೆ ಅಥವಾ ತೀವ್ರ ಪೀಡನೆ ಇರಲಾರದು. ನಿಮ್ಮ ನಂಬಿಕೆಯ ಗುರುದೇವತೆಯ ಆರಾಧನೆ, ಉಪಾಸನೆ ಹಾಗೂ ಪ್ರಾರ್ಥನೆಗಳನ್ನು ತಪ್ಪಿಸಬೇಡಿ. ಯಾವ ರೀತಿಯಾಗಿ ಶ್ರದ್ಧಾ ಭಕ್ತಿಯಿಂದ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೋ ಅಷ್ಟೇ ಒಳ್ಳೆಯ ಶುಭ ಫಲಿತಾಂಶಗಳು ಸಹಿತ ನಮಗೆ ಸಿಗಲಿದೆ. ಒಮ್ಮೆ ಹೀಗೆ ಮಂತ್ರೋಪಾಸನೆ ಮಾಡುವ ವಿಧಾನದ ಬಗ್ಗೆ ನನ್ನ ಗುರುಗಳೊಂದು ಸಣ್ಣ ಕಥೆಯನ್ನು ಹೇಳಿದರು. ಏನಂದರೆ, ಬೆಳಗ್ಗೆ ಆಂಜನೇಯ ಸ್ವಾಮಿ ಪ್ರಾತಃ ಕಾಲ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಒಬ್ಬ ವ್ಯಕ್ತಿಗೆ ಮಲಬದ್ಧತೆ ಹಾಗೂ ಮೂಲವ್ಯಾಧಿ ರೋಗದಿಂದ ನರಳುತ್ತಿರುವಂತಹ ಓರ್ವ ರಾಮಭಕ್ತ, ಅವನು ಸಹಿತ ನೋವಿನಿಂದ ರಾಮನಾಮವನ್ನು ಹೇಳ್ತಿರ್ತಾನೆ. ಇದನ್ನು ನೋಡಿ ಆಂಜನೇಯ ಸ್ವಾಮಿಗೆ ಭಾಳ ಸಿಟ್ಟು ಬರುತ್ತೆ. ಅಲ್ಲ, ಇಂಥ ಸಮಯದಲ್ಲಿ ನೀನು ಪ್ರಭುವಿನ ನಾಮಸ್ಮರಣೆ ಮಾಡ್ತಿದ್ದೀಯಾ, ನೀನು ಪ್ರಭುವಿನ ಹೆಸರನ್ನು ಮಲಿನ ಮಾಡ್ತಿದ್ದೀಯಾ ಅಂತ ಹೇಳಿ ಆಂಜನೇಯ ಸ್ವಾಮಿ ಹೇಳಿದಾಗ ಆ ರಾಮಭಕ್ತ, ಇಲ್ಲಪ್ಪ, ನನ್ನ ಕಷ್ಟ ನನಗೆ ಗೊತ್ತು, ನನ್ನ ಕೈಲ ನೋವು ತಡೆಯೋಕ್ಕಾಗ್ತಾ ಇಲ್ಲ ಅಂತ ಮತ್ತೆ ರಾಮನ ಹೆಸರನ್ನು ಹೇಳ್ತಾನೆ. ಆಗ ಆಂಜನೇಯ ಸ್ವಾಮಿ ಕೋಪಾವೇಶದಿಂದ ಅವನ ಕಪಾಳ ಮೋಕ್ಷ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಯಾವಾಗ ಆಂಜನೇಯ ಸ್ವಾಮಿ ಕಪಾಳಕ್ಕೆ ಹೊಡೆದ್ರು ಆಗ ರಾಮಭಕ್ತ ನೋವಿಂದ ರಾಮ ಅಂತ ಕೂಗ್ತಾನೆ. ಸೊ ಆಂಜನೇಯ ಸ್ವಾಮಿ ನೀನು ಒಳ್ಳೆ ಬುದ್ಧಿ ಕಲಿಸ್ದೆ ಅಂತ ಅಂದ್ಕೊಂಡು ಅವ್ರ ಪಾಡಿಗವರು ಸಂಚಾರಕ್ಕೆ ಹೊರಟೋಗ್ತಾರೆ. ಸಂಜೆ ಅವರು ಅರಮನೆಗೆ ಬಂದಾಗ ರಾಮನ ದೌಡೆಗೆ ಸೀತೆ ಲಕ್ಷ್ಮಣ ಭರತ ಎಲ್ಲ ಉಪ್ಕಾಯಿಸ್ತಾ ಇರ್ತಾರೆ. ಇದನ್ನು ನೋಡಿ ಆಂಜನೇಯ ಸ್ವಾಮಿ ಕೇಳ್ತಾರೆ, ಪ್ರಭು ಏನಾಯಿತು, ಬಿದ್ರ ನೀವು, ಈ ಥರ ಏಟು ಹೆಂಗಾಯಿತು? ಆಗ ಶ್ರೀರಾಮಚಂದ್ರ ಪ್ರಭು ಹೇಳ್ತಾರೆ, ಅಲ್ಲಪ್ಪ, ಪ್ರಪಂಚದಲ್ಲೇ ತುಂಬ ಶಕ್ತಿಶಾಲಿ ಆದವನು ನೀನು, ನೀನು ನೋಡಿದ್ರೆ ನಾನು ತಡ್ಕೊಳಕ್ಕಾಗತ್ತೆ ಅಂತ. ಆವಾಗ ರಾಮನಿಗೆ ಆಂಜನೇಯನಿಗೆ ಜ್ಞಾನೋದಯ ಆಗುತ್ತೆ. ಯಾಕೆಂದರೆ ಬೆಳಗ್ಗೆ ಅವನು ರಾಮಭಕ್ತನಿಗೆ ಹೊಡೆದ್ನಲ್ಲ ಏಟು, ಹೊಡೆದಾಗ ಆ ಭಕ್ತ ರಾಮ ಅಂತ ಕಿರಿಚಿಕೊಂಡ. ಆ ಏಟು ಎಲ್ಲಿಗೆ ಬಿತ್ತು? ರಾಮನಿಗೆ ಬಿತ್ತು. ಈ ಒಂದು ಸಣ್ಣ ಕಥೆಯನ್ನು ನನ್ನ ಗುರುಗಳು ಏನೇ ಕೇಳ್ತಿದ್ರು ಅಂದರೆ, ಪ್ರಾರ್ಥನೆ ಮಾಡೋದಕ್ಕೆ ಏನು ನಿಯಮಗಳಿದೆ, ಮಾನಸಿಕ ಮಂತ್ರೋಪಾಸನೆ ಅಂದರೆ ಏನು ಅನ್ನೋ ಪ್ರಶ್ನೆ ಬಂದಾಗ ಮಾನಸಿಕ ಮಂತ್ರೋಪಾಸನೆಗೆ ಒಂದು ಸೂಕ್ತ ಉದಾಹರಣೆಯನ್ನು ನನ್ನ ಗುರುಗಳು ಇದು ಕೊಟ್ಟಿದ್ದು. ಇದು ಯಾವ ರಾಮಾಯಣದಲ್ಲೂ ಇಲ್ಲದೇ ಇರ್ಬೋದು, ಆದರೆ ಈ ಒಂದು ಸಣ್ಣ ಕಥೆಯ ಹಿಂದಿನ ಸಾರಾಂಶವೇನೆಂದರೆ, ನಮ್ಮ ಮನಸ್ಸು ಚಿತ್ತ ಶುದ್ಧಿ ಇದ್ದಲ್ಲಿ ನಾವು ಮಾಡುವ ಪ್ರಾರ್ಥನೆ ಆ ಭಗವಂತನಿಗೆ ತಲುಪುತ್ತದೆ. ಹೀಗಾಗಿ ನೀವು ಸಹಿತ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಏಕಾಗ್ರತೆಯಿಂದ ಭಗವಂತನ ನಾಮಸ್ಮರಣೆ ಮಾಡಿ ನಿಮ್ಮ ಒಂದು ಎಲ್ಲ ಸಂಕಷ್ಟ ಪರಿಹಾರಗಳಿಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಕರಾವಲಂಬನ ಸ್ತೋತ್ರವನ್ನು ತಪ್ಪದೇ ಪಠಿಸಿ. ನೀವು ಹಾಗೂ ನಿಮ್ಮವರಿಗೆ ಹೇಳಿ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಸಲಹೆ, ಕಾಮೆಂಟ್ಸ್, ಲೈಕ್ಸ್ ಎಲ್ಲವನ್ನು ತಿಳಿಸಿ. ಒಳ್ಳೆಯದಾಗಲಿ. ನಮಸ್ತೆ.